ಕರುಣೆಯ ಮತ್ತೊಂದು ಹೆಸರೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲಾಹನು ಪರಿಶುದ್ಧ ಕುರ್ಆನ್ನಲ್ಲಿ ಬಹಳ ವ್ಯಕ್ತವಾಗಿ ಹೇಳಿದಂತಹ ಮಾತು, ವಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್. ಓ ನಬಿಯೇ, ಓ ಪ್ರವಾದಿವರ್ಯರೇ, ನಿಮ್ಮನ್ನು ಅಲ್ಲಾಹನು ಈ ಒಂದು ಭೂಲೋಕಕ್ಕೆ ನಿಯೋಗಿಸಿದ್ದು ಅದು ಲೋಕಕ್ಕೆ ಅನುಗ್ರಹವಾಗಿ ಆಗಿದೆ. ಯಾವುದೋ ಯಾವುದಾದ್ರೂ ಒಂದು ಕುಲಗೋತ್ರಕ್ಕೆ ಮಾತ್ರವಲ್ಲ, ಮುಸ್ಲಿಮರಿಗೆ ಮಾತ್ರವಲ್ಲ, ಹಿಂದೂಗಳಿಗೆ ಮಾತ್ರವಲ್ಲ, ಲೋಕದಲ್ಲಿರುವಂತಹ ಸಕಲ ಚರಾಚರಗಳಿಗೆ, ಎಲ್ಲ ವ್ಯಕ್ತಿಗಳಿಗೆ, ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಅನುಗ್ರಹವಾಗಿ, ಕಾರುಣ್ಯವಾಗಿ ನಿಮ್ಮನ್ನು ನಾವು ನಿಯೋಗಿಸಿದ್ದೀವಿ ಎಂದು ಅಲ್ಲಾಹನು ಪರಿಶುದ್ಧ ಕುರ್ಆನ್ನಲ್ಲಿ ಹೇಳ್ತಾನೆ. ಹೀಗೆ ಅದೆಷ್ಟೋ ಕರುಣೆಯ ಪಾಠಗಳನ್ನು ಸಾರಿದಂತಹ ಚರಿತ್ರೆಗಳಿವೆ. ಒಂದು ದಿನ ಸ್ವಹಾಬಿಯರಲ್ಲಿ ಅದರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ಯುದ್ಧಕ್ಕೆ ಹೋಗುವಂತಹ ಸಂದರ್ಭ, ನೀವು ಮಕ್ಕಳನ್ನು, ವೃದ್ಧರನ್ನು, ರೋಗಿಗಳನ್ನು ಏನೂ ಮಾಡಲಿಕ್ಕೆ ಬಾರದು, ಸ್ತ್ರೀಯರನ್ನು ಏನೂ ಮಾಡಲಿಕ್ಕೆ ಬಾರದು. ಯುದ್ಧದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬಹಳ ಕರುಣೆಯ ಅದೇ ರೀತಿಯಲ್ಲಿ ಸಾಗ್ತಾ ಇದ್ರು. ಇನ್ನು ನಿಜ ಜೀವನದಲ್ಲಿ, ಜೀವನದ ಒಂದೇ ಒಂದೊಂದು ಘಟನೆಗಳಲ್ಲೂ ಕೂಡ, ಒಂದೊಂದು ಗಳಿಗೆಯಲ್ಲೂ ಕೂಡ ಕರುಣೆಯ ಪಾಠವನ್ನು ತೋರಿದವರಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಲೈಸ ಮಿನ್ನ ಮನ್ ದಆ ಇಲಲ್ ಅಸಬಿಯ, ತೀವ್ರವಾದಕ್ಕೆ ಯಾರಾದ ಯಾರಾದ್ರೊಬ್ಬ ಆಮಂತ್ರಿಸಿದರೆ ಅವನು ನಮ್ಮನ ನಮ್ಮವನಲ್ಲೇ ಅಲ್ಲ ಎಂದು ಪ್ರವಾದಿ ಸಲ್ಲ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ. ಬಹಳ ಧಾರಾಳವಾದಂತಹ ಕರುಣೆಯ ಪಾಠಗಳು. ಇನ್ನು ನಿನ್ನ ನೆರೆಕರೆ ಹೊರೆಯವರು, ಅವನೊಬ್ಬ ಅಮುಸ್ಲಿಮನಾಗಿದ್ದರು, ಮುಸ್ಲಿಮನಲ್ಲದಿದ್ದರು, ಅಕ್ರಿಮ್ ಜಾರಕ್ ವಲೌ ಕಾನ ಕಾಫಿರ, ಕಾಫಿರಾಗಿದ್ದರು, ಅವನು ಯಾವ ಧರ್ಮದವನಾಗಿದ್ದರು ನೀನು ಅವನನ್ನು ಆದರಿಸು, ಗೌರವಿಸು ಎಂಬಂತಹ ಕರುಣೆಯ ಪಾಠ ಹೇಳಿಕೊಟ್ಟವರಾಗಿದ್ದರು. ಸಣ್ಣ ಮಕ್ಕಳನ್ನು ಮುದ್ದು ಮಾಡಬೇಕು, ಅವರಿಗೆ ಮುತ್ತು ನೀಡಬೇಕು, ಹೀಗೆ ಸಣ್ಣ ಮಕ್ಕಳಲ್ಲಿ ಕೂಡ ಕರುಣೆಯನ್ನು ತೋರಿದವರಾಗಿದ್ದರು. ಇನ್ನೇನು ಪ್ರಾಣಿಗಳಲ್ಲಿ ಒಂದು ದಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಾಜ್ ಮಾಡ್ತಿದ್ದಂತಹ ಸಂದರ್ಭ, ಒಂದು ಬೆಕ್ಕು ಏನು ಮಾಡುತ್ತೆ, ಹೆಗಲ ಮೇಲೆ ಬಂದು ಕೂರುತ್ತೆ. ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಒಂದು ಶರೀರದ ಶರೀರದಲ್ಲಿದ್ದಂತಹ ಒಂದು ಬಟ್ಟೆಯ ಮೇಲೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅದೇನು ಅದನ್ನೇನು ಓಡಿಸಲಿಲ್ಲ, ಏನು ಅದಕ್ಕೆ ತೊಂದರೆಯನ್ನು ನೀಡಲಿಲ್ಲ. ಮೆಲ್ಲನೆ ಆ ಬಟ್ಟೆಯನ್ನು ತೆಗೆದು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಮಾಡ್ತಾರೆ, ಆ ಬೆಕ್ಕನ್ನು ಮುದ್ದು ಮಾಡಿ ಕಲಿಸ್ತಾರೆ. ಹಾಗೆ ಎಷ್ಟೋ ಚರಿತ್ರೆಗಳಿವೆ ನನ್ನ ಪ್ರಿಯರೇ. ಚರಿತ್ರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾರುಣ್ಯದ ಪಾಠಗಳನ್ನು ಹೇಳಿದರೆ ಒಂದು ದಿನ ಅಲ್ಲ, ಎಷ್ಟು ದಿನಗಳಾದರೂ ನಮ್ಮಿಂದ ವಿವರಿಸಿ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಕರುಣೆಯ ಪಾಠವನ್ನು ಹೇಳಿಕೊಟ್ಟವರಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು.
ಅದೇ ರೀತಿ ನಾವು ಚಿಂತಿಸಿ ನೋಡಬೇಕು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಒಂದು ಭೂಲೋಕಕ್ಕೆ ಬರುವುದಕ್ಕಿಂತ ಮುಂಚೆ, ಮಕ್ಕಾ ಮಕ್ಕಾ ನಗರಕ್ಕೆ ಬರುವುದಕ್ಕಿಂತ ಮುಂಚೆ ಯಾವ ರೀತಿಯಾಗಿತ್ತು ಮಕ್ಕಾ? ಅಜ್ಞಾನ, ಅನ್ಯಾಯಗಳು, ಅಧರ್ಮಗಳು ತುಂಬಿದ್ದಂತಹ ಕಾಲ. ಒಂದು ಹೆಣ್ಣು ಜನಿಸಿದರೆ ಜೀವಂತವಾಗಿ ಹೂಳುತ್ತಿದ್ದಂತಹ ಬಹಳ ಒಂದು ಬೇಸರದ ಕಾಲ. ಎಷ್ಟು ಜಾಹಿಲಿಯ ಕಾಲಘಟ್ಟವೆಂದರೆ, ಹಾಲು ಕುಡಿಯುವಾಗ ತನ್ನ ಸಹೋದರನ ಹಾಲಿನ ಲೋಟದಲ್ಲಿ ನೊಣ ಇದೆ ಎಂದು, ನನ್ನ ಲೋಟದಲ್ಲೂ ನೊಣ ಬೇಕು, ಅದ್ಯಾಕೆ ನನ್ನನ್ನು ನನಗೆ ಕಮ್ಮಿ ಮಾಡಿದ್ದೀ ಅಂತ ಅಷ್ಟು ಸಹ ಜಾಹಿಲಿಯಾದಂತಹ ಒಂದು ಕಾಲ. ವಿಜ್ಞಾನ ಏನೆಂದು ಗೊತ್ತಿಲ್ಲ, ಅಲ್ಲಾಹನು ಯಾರೆಂದು ಗೊತ್ತಿಲ್ಲ, ಧರ್ಮ ಏನೆಂದು ಗೊತ್ತಿಲ್ಲ. ಇಂತಹ ಕಾಲಘಟ್ಟದಲ್ಲಿ ಆ ಒಂದು ಸಮುದಾಯವನ್ನು ನೈಜ ಪಥದೆಡೆಗೆ ಕೈ ಹಿಡಿದು ಕರೆದು ತರಲು, ಸತ್ಯದ ಪಥವನ್ನು ತೋರಿಸಿಕೊಡಲು ಅಲ್ಲಾಹನು ನಿಯೋಗಿಸಿದ ಒಂದು ಕಾರುಣ್ಯದ ಮುತ್ತಾಗಿದ್ದಾರೆ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅವರನ್ನು ಸ್ಮರಿಸದ ದಿನಗಳಿರಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಂದು ಪ್ರತಿಯೊಂದು ಗಳಿಗೆಯಲ್ಲೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಒಂದು ಪರಿಶುದ್ಧ ನಾಮವನ್ನು ಜಪಿಸ್ತಾನೆ ಇದ್ದಾರೆ, ಆಜಾನ್ನ ಮೂಲಕ, ನಮಾಜಿನ ಮೂಲಕ, ಇನ್ನಿತರ ಸಲ್ಕರ್ಮಗಳ ಮೂಲಕ. ಅಂತಹ ನೀಚ ಸಮುದಾಯವನ್ನು ಲೋಕ ಕಂಡಂತಹ ಅತ್ಯುತ್ತಮ ಸಂಸ್ಕೃ ಸಂಸ್ಕಾರವುಳ್ಳಂತಹ ಒಂದು ಸಂಸ್ಕೃತಿ ಇರುವಂತಹ ಒಂದು ಸಮೂಹವನ್ನಾಗಿ ಮಾರ್ಪಡಿಸಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕುರಿತು ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ಈ ಲೋಕ ಕಂಡಂತಹ ಅತ್ಯುತ್ತಮ ಸಮಾಜಶಾಸ್ತ್ರಜ್ಞ ಅಂದರೆ ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕಾರಣ. ಅಂತಹ ಒಂದು ನೀಚ ಸಮುದಾಯವನ್ನು ಲೋಕ ಕಂಡಂತಹ ಅತ್ಯುತ್ತಮ ಸಮೂಹವನ್ನಾಗಿ ಮಾರ್ಪಡಿಸಿದ್ರ ಮಾರ್ಪಡಿಸಿದ್ದಾರೆ. ಆದ್ದರಿಂದ ಅದೆಷ್ಟೋ ಅದೆಷ್ಟೋ ಚರಿತ್ರೆಗಳು, ಅದೆಷ್ಟೋ ಸಂದೇಶಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ನೆನೆಸುವಾಗ ನಮಗೆ ಹೇಳಿ, ನಾಳೆ ನೀನು ನಾಳೆ ಮರಣ ಹೊಂದ್ ಹೊಂದುತ್ತೀಯ ಅನ್ನುವಂತಹ, ನಾಳೆ ನೀನು ಲೋಕದಿಂದ ಕಣ್ಮರೆ ಕಣ್ಮರೆಯಾಗಿ ಮರಣ ಹೊಂದುತ್ತಿ ಎಂಬಂತಹ ದೃಢ ನಿಶ್ಚಯ ನಿನಗೆ ಇದ್ದರೂ ಕೂಡ ಇವತ್ತು ನೀನೊಂದು ಸಸ್ಯವನ್ನು ನಡ್ ನೆಡಬೇಕು, ಒಂದು ಗಿಡವನ್ನು ನೆಡಬೇಕು, ಅದರ ನೆರಳು ಇನ್ನೊಬ್ಬನಿಗೆ ಆಸರೆಯಾಗಬೇಕು. ಹಾಗೆ ಎಷ್ಟು ಸಂದೇಶಗಳು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದನ್ನು ಕುರಿತು, ಹಾಗೆ ಸದಖತುನ್ ಜಾರಿಯ ಇದರ ಕುರಿತಾದಂತಹ ಒಂದು ಚಾಪ್ಟರ್ ಬೇರೆಯೇ ಇದೆ. ಶಾಂತಿಯ ಸಂದೇಶಗಳು, ಇಸ್ಲಾಂ ಅಂದರೆ ಅದರ ಅರ್ಥವೇ ಶಾಂತಿ ಎಂಬುದಾಗಿದೆ. ಯಾವ ರೀತಿಯಲ್ಲಿ ಎಲ್ಲೂ ಎಲ್ಲೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಕ್ರಾಹ್ ಅಥವಾ ಒಂದು ಕಷ್ಟವನ್ನು ಹೇಳಿಕೊಡಲೇ ಇಲ್ಲ, ಅಶಾಂತಿಯನ್ನು ಪ್ರೇರೇಪಿಸಲೇ ಇಲ್ಲ.
ಆದ್ದರಿಂದ ಆ ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಜೀವನವನ್ನು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸಬೇಕಾಗಿದೆ. ಎಷ್ಟೋ ವಿಜ್ಞಾನಿಗಳು, ಎಷ್ಟೋ ಶಾಸ್ತ್ರಜ್ಞರು, ಎಲ್ಲ ಧರ್ಮದ ನಾಯಕರು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಹೊಗಳದಂತಹ ಧರ್ಮಗಳಿರಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಾಹನು ಆ ಜೀವನದ ಒಂದಂಶವಾದರೂ ನಮ್ಮ ಜೀವನದಲ್ಲಿ ಅಳವಡಿಸಲು ಅಲ್ಲಾಹ ನಮಗೆ ತೌಫೀಕನ್ನು ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.